ಓಂ ಶ್ರೀ ಮಾತ್ರೇ ನಮಃ. ನಾವೀಗ ಎಂಬತ್ ಏಳನೇ ಶ್ಲೋಕದಿಂದ ಲಲಿತಾ ಸಹಸ್ರನಾಮದ ಅರ್ಥವನ್ನು ತಿಳಿಯೋಣವೇ. ವ್ಯಾಪಿನಿ, ಯಾವತ್ ವಿಶ್ವದಲ್ಲೂ ಕೂಡ ವ್ಯಾಪಕಳಾಗಿರುವಂತಹ ತಾಯಿ ವ್ಯಾಪಿನಿ, ಅವಳಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ವಿವಿಧಾಕಾರ, ವಿವಿಧ ಆಕೃತಿಗಳನ್ನ ತಾನು ಧರಿಸ್ತಾಳೆ. ಇದು ವೈಕೃತ, ಪ್ರಾಕೃತ, ಕೌಮಾರ ಇಂತಹ ಆಕೃತಿಗಳನ್ನ ಧರಿಸುವಂತಹ ತಾಯಿಗೆ ವಿವಿಧಾಕಾರ, ಅವಳದು ಆಕಾರ ಇದು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅವಿದ್ಯಾ ಸ್ವರೂಪಿಣಿ, ವಿದ್ಯಾ ಅವಿದ್ಯಾ ಸ್ವರೂಪಿಣಿ ಅಂದ್ರೆ ವಿದ್ಯೆ ಇಲ್ಲದೆ ಇರುವವರಿಗೆ ತಾನು ವಿಗ್ರಹ ರೂಪವಾಗಿ ಕಾಣುತ್ತಾಳೆ. ಅಂತಹ ಅಂದ್ರೆ ತಾನು ಅಲ್ಲದೇ ಇರೋದು ತಾನು ಅನ್ಕೊಳ್ಳುವುದೇ ಅವಿದ್ಯ. ಅಂತಹ ಸ್ವರೂಪಿಣಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಅಂದ್ರೆ ನಾವು ಓದ್ಲಿಕ್ಕೆ ಆಗಲ್ಲ ಅಂದ್ರೆ ಮನಸ್ಸಲ್ಲಿ ನಾವು ನೆನೆಸಿದಾಗ ತನ್ನ ರೂಪವನ್ನ ತೋರುವವಳು. ಮಹಾಕಾಮೇಶ ನಯನ ಕುಮುದಾಹ್ಲಾದ ಕೌಮುದಿ, ಪರಮೇಶ್ವರನ ನೇತ್ರ ರೂಪ ಆಗಿರುವಂತಹ ಕಲುವೆಗಳನ್ನ ವಿಕಸಿಸುವ ಹಾಗೆ ಅಂದ್ರೆ ಅರಳೋ ಹಾಗೆ ಮಾಡುವಂತಹ ಬೆಳದಿಂಗಳ ಮೂರ್ತಿ ಕುಂ ಮಹಾಕಾಮೇಶ ಪರಮೇಶ್ವರನ ನಯನ ಅಂದ್ರೆ ಕಣ್ಣುಗಳು, ಕುಮುದ ಅಂದರೆ ಕಲುವೆ, ಕೌಮುದಿ, ಕೌಮುದಿ ಅಂದ್ರೆ ಕುಮುದ ಆಹ್ಲಾದ ಕೌಮುದಿ, ಆಹ್ಲಾದವನ್ನು ಕೊಡುವವಳು. ತನ್ನ ಕಣ್ಣಿನ ಆ ರೆಪ್ಪೆ ಸಾರಿ ಕಲುವೆ ತರ ಇರುವಂತಹ ಕಣ್ಣುಗಳಿಂದ ಪರಮೇಶ್ವರನ ಕೌಮುದಿ ಅಂದ್ರೆ ಕಾರ್ತೀಕ ಹುಣ್ಣಿಮೆ ದಿನ ಎಷ್ಟು ಬೆಳಕಿರತ್ತಲ್ಲ, ಆ ಬೆಳಕಿನಿಂದಲೇ ಕಲುವುಗಳು ಅರಳುತ್ತವೆ. ಸೂರ್ಯನ ಕಾಂತಿಯಿಂದ ತಾವರೆ ಅರಿ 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 ಆ ವಿಕಸಿಸುತ್ತದೆ. ಇದು ಕೌಮುದಿ ಅಂದ್ರೆ ಕಾರ್ತೀಕ ಪುಣ್ಣಮೆ ದಿನ ಈ ಬರುವಂತಹ ಆ ಬೆಳದಿಂಗಳ ಸಲುವಾಗಿ ಕಲುವೆಗಳು ಕಾಯ್ತಾ ಇರ್ತವಂತೆ. ಅಂತಹ ತಾಯಿ ಪರಮೇಶ್ವರನ ಮನಸ್ಸನ್ನ ಚೂರಗೊಳ್ಳುವಂತಹ ತಾಯಿ. ಭಕ್ತಹಾರ್ಧತಮೋ ಭೇದ ಭಾನು ಮದ್ಭಾನು ಸಂತತಿ ಅಂದರೆ ಭಕ್ತ ಹಾರ್ದ, ಭಕ್ತರ ಹೃದಯದಲ್ಲಿ ತಮೋಭೇದ ಅಂದ್ರೆ ರಾಶೀಭೂತವಾಗಿರುವಂತಹ ಅಜ್ಞಾನ ಎಂಬುವ ಅಂಧಕಾರವನ್ನು ಭಾನು ಮದ್ಭಾನು ಅದನ್ನ ರೂ ಅಲ್ಲಿ ತೊಲಗಿಸುವುದಕ್ಕೆ ಭಾನು ಮದ್ಭಾನು ಅಂದ್ರೇನು? ಸೂರ್ಯನ ಕಾಂತಿ. ಭಾನು ಅಂದ್ರೆ ಯಾರು? ಸೂರ್ಯ. ಮದ್ಭಾನು ಒಂದು ಒಂದಕ್ಕೆ ಸೂರ್ಯ ಅಂತ ಅರ್ಥ, ಇನ್ನೊಂದಕ್ಕೆ ಮದ್ಭಾನು ಅಂದ್ರೆ ಪ್ರಭಾ ಅಂದ್ರೆ ಬೆಳಕು. ಸೂರ್ಯನ ಬೆಳಕಿನಿಂದ ತನ್ನ ಅಂಧಕಾರವನ್ನು ಹೇಗೆ ತೊಲಗಿಸ್ತಾನೋ ಹಾಗೆ ತಾಯಿಯ ಒಂದು ಆ ಕಣ್ ಕಣ್ಣೋಟದಿಂದ ಭಾಸ್ಕರ ಸ್ವರೂಪಿಣಿ ಆಗಿರುತ್ತಾಳೆ. ಭಾಸ್ಕರ ಅಂದ್ರೆ ಸೂರ್ಯ, ಸೂರ್ಯನ ಸತದ್ಭಾನು ಸಂತತಿ ಸಮೂಹ. ಸಂತತಿ ಅಂದ್ರೇನು? ಸಮೂಹ. ಸೂರ್ಯಕಾಂತಿ ಸಮೂಹದಿಂದ ಎಲ್ಲರಿಗೂ ಬೆಳಕನ್ನು ಕೊಡುವವಳು ಅಂತ ಅರ್ಥ. ಶಿವದೂತಿ, ಪರಮಶಿವನನ್ನೇ ದೂತವನ್ನಾಗಿ ಮಾಡಿ ರಾಕ್ಷಸರಿಗೆ ಸಂದೇಶವನ್ನು ಕಳಿಸ್ತಾಳಂತೆ. ಅಂದ್ರೆ ಎಂಥ ಸಂದೇಶ? ಬುದ್ಧಿ ಸಂದೇಶ. ಅಂದ್ರೆ ಗುರು ರೂಪದಲ್ಲಿ ಇರುವಂಥದ್ದು. ಅದೇ ಪುಷ್ಕರ ಕ್ಷೇತ್ರದಲ್ಲಿ ದೇವಿ ಶಿವದೂತಿ ಎನ್ನುವ ಒಂದು ತೀರ್ಥ ಇದೆ ಅಲ್ಲಿ, ಆ ನಾಮದಿಂದ ಅಲ್ಲಿ ನೆಲೆಸ್ತಾಳೆ. ಗುರು ರೂಪದಲ್ಲಿ ಇರ್ತಾಳೆ ಆ ತೀರ್ಥದಲ್ಲಿ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶಿವಾರಾಧ್ಯ, ಶಿವನಿಂದ ಕೂಡ ಆರಾಧಿಸಲ್ಪಡುವಂತಹ ಪರಮೇಶ್ವರಿ. ಶ್ರೀವಿದ್ಯೆಯನ್ನ ಶಿವನ ಹತ್ರನೇ ತಾನು ಕಲ್ತಿರುತ್ತಾಳೆ, ಆದರೆ ತಾನು ಮಹಾಶಕ್ತಿ ಸ್ವರೂಪಿಣಿ. ಅದಕ್ಕೆ ಪರಮೇಶ್ವರ ಕೂಡ ಪರಮೇಶ್ವರಿಯನ್ನ ಮನಸ್ಸಲ್ಲಿ ಧ್ಯಾನ ಮಾಡ್ತಾರಂತೆ. ಶಿವಮೂರ್ತಿ, ಶಿವಸ್ವರೂಪಿಣಿ ಅಂದ್ರೇನು? ಶಾಂತಮೂರ್ತಿ. ಅವಳು ಶಾಂತಮೂರ್ತಿ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶಿವಪ್ರಿಯ, ಶಿವನಿಗೆ ಪ್ರಿಯವನ್ನು ಕೊಡುವವಳು ಯಾರು? ಪರಮೇಶ್ವರಿ. ಅದಕ್ಕೆ ಅವಳು ಶಿವಪ್ರಿಯ. ಶಿವಪರ, ಶಕ್ತ್ಯಾತೀತಳಾಗಿರೋಂತಹ ಪರಮೇಶ್ವರನಿಗಿಂತ ಮೇಲೆ ಪರಮೇಶ್ವರ, ಪರಮೇಶ್ವರನಲ್ಲಿ ತನ್ನ ದ ಚಿತ್ತವನ್ನ ಇಟ್ಟಿರುತ್ತಾಳೆ ಅವಳು ಯಾವಾಗಲೂ. ಆದರೆ ತಾನು ಜಗನ್ಮಾತೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶಿಷ್ಟ, ಈ ಸೃಷ್ಟಿ ಮೊತ್ತದಲ್ಲಿ ಒಬ್ಬಳೇ ಒಬ್ಬಳಾಗಿರುವಂತಹ ಶಿಷ್ಟ ಅಂದ್ರೆ ಏನು? ಶಿಸ್ತು ಇರುವವಳು ಯಾರು ಅಂದರೆ ತಾಯಿ ಪರಮೇಶ್ವರಿ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಇಷ್ಟ, ಯಜ್ಞ ಸ್ವರೂಪಿಣಿ ಅವಳು. ಅಂದರೆ ಎಲ್ಲರಿಗೂ ಕೂಡ ಏನು ಅವರು ಕೇಳ್ತಾರೋ ಆ ಮಾತೃ ಪದ ಹೊಂದಿರುವಂತಹ ಪರಮೇಶ್ವರಿ. ಯಾರು ಆ ತಾಯಿಯ ಪಾದಗಳನ್ನು ನಾವು ಕೋರುವುದೇ ಅದೇ ಅಲ್ವಾ? ಅಂತಹ ತಾಯಿ ಇಷ್ಟ, ಎಲ್ಲರನ್ನು ಇಷ್ಟಪಡುವಂತಹ ತಾಯಿ. ಶಿಷ್ಟ ಪೂಜಿತ, ವಿಶಿಷ್ಟ ವ್ಯಕ್ತಿಗಳಿಂದ ಕೀರ್ತಿಸಲ್ಪಡುವವಳು, ಪೂಜಿಸಲ್ಪಡುವವಳು. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅಪ್ರಮೇಯ, ನಾವು ಅಳಿಯೋದಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಅಸಾಧ್ಯ ತೇಜೋಮಯ ರೂಪಿಣಿ, ಅಪ್ರಮೇಯ, ಅದಕ್ಕಿಂತ ಮಿಗಿಲು ಇನ್ನೇನೂ ಇಲ್ಲ ಅಂತ. ಅಪ್ರಮೇಯ ಸ್ವಪ್ರಕಾಶ, ನಿಜ ತೇಜಸ್ಸಿನಿಂದ ಪ್ರಕಾಶಿಸಲ್ಪಡುವಂತಹ ತಾಯಿ, ಅದಕ್ಕೆ ಅವಳು ಸ್ವಯಂ ಪ್ರಕಾಶ ಸ್ವರೂಪಿಣಿ. ಅವಳಿಗೆ ನನ್ನ ನಮಸ್ಕಾರಗಳು. ಮನೋ ವಾಚಾಮ ಗೋಚರ, ಅಗೋಚರ ಯಾವುದಕ್ಕೆ? ಮನಸ್ಸಿಗೆ. ಮನ ಅಂದ್ರೆ ಮನಸ್ಸು, ವಾಚಾಮ ಅಂದ್ರೆ ವಾಕ್ಗೆ ಸಿಲುಕದೇ ಇರುವಂತಹ ತಾಯಿ, ಯಾರಿಗೂ ಸಿಲುಕೋದಿಲ್ಲ, ನಿಲ್ಕೋದಿಲ್ಲ ಅಂತೀರಿ ನೀವು, ಅದು ಅತೀತ ಸ್ವರೂಪಿಣಿ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಚಿಚ್ಛಕ್ತಿ ನೋಡಿ, ಅಜ್ಞಾನವನ್ನು ದೂರ ಮಾಡೋದನ್ನ ಏನಂತೀವಿ? ಚೈತನ್ಯ ಅಂತೀವಿ, ಹೌದಲ್ವಾ? ಚೈತನ್ಯ ಸ್ವರೂಪಿಣಿ, ಆ ಚೈತನ್ಯಕ್ಕೆ ಚಿಚ್ಚಕ್ತಿ ಅಂತ ಹೆಸರು. ಅಂತಹ ಅಂದ್ರೇನು? ಉಸಿರು, ನಮ್ಮ ಉಸಿರು ಅದೇ ಚೇತನ. ಅಂದ್ರೆ ಒಂದು ಶಕ್ತಿ, ಚಾವ, ನಮ್ಮಲ್ಲಿರುವಂತಹ ಛಲ ಶಕ್ತಿಯನ್ನು ಕೊಡುವವಳು, ಅದಕ್ಕೆ ಅವಳು ಚೇತನಾರೂಪಿಣಿ. ಚಿಚ್ಛಕ್ತಿ ಚೇತನಾರೂಪ, ಚೇತನಾರೂಪ. ಚೇತನ್ಯ ಅಂದ್ರೇನು? ಕದಲಿಕೆ, ಕದಲಿಕ ಸ್ವರೂಪಿಣಿ ತಾನೇ ಆಗಿರುತ್ತಾಳೆ. ನಮ್ಮ ಶರೀರದಲ್ಲಿ ನಡೆಯುವಂಥದ್ದು ಯಾವ ಯಾವುದು? ಗಾಳಿ ಮತ್ತು ರಕ್ತ, ಹೌದಲ್ಲ? ಇವೆರಡೂ ಮಾತ್ರ ನಮ್ಮ ಆ ಶರೀರದಲ್ಲಿ ನಡೀತಾ ಇರತ್ತೆ. ಅದಕ್ಕೆ ಆ ಎರಡಕ್ಕೂ ತಾನು ಅಧಿದೇವತೆ, ಚೇತನಾರೂಪ ಅವಳೇ ಆಗಿರುತ್ತಾಳೆ. ಮತ್ತು ಎಲುಬಿನಲ್ಲಿ, ಕಂಡರಗಳಲ್ಲಿ ಅವೆಲ್ಲ ಜಡಗಳು. ನಮ್ಮ ಗಾಳಿ ಮತ್ತು ರಕ್ತ ಮಾತ್ರ ಅದು ಸ್ರವಿಸ್ತಾ ಇರತ್ತೆ, ಯಾವಾಗಲೂ ಉಸಿರನ್ನ ತಗೊಂತಾ ಇರ್ತೀವಿ. ಜಡಶಕ್ತಿ, ಜಡಶಕ್ತಿ ಅಂದ್ರೆ ಏನು? ಬ್ರಹ್ಮಶಕ್ತಿ. ಅವಳು ಬ್ರಹ್ಮಶಕ್ತಿಯಿಂದ ಪ್ರಭವಿಸ್ತಾ ಇರ್ತಾಳೆ, ಅದಕ್ಕೆ ಜಡಶಕ್ತಿ ಸ್ವರೂಪಿಣಿ. ನಮ್ಮ ಒಳಗಿರುವಂತಹ ಕಂಡರಗಳು ಮತ್ತು ಎಲುಬು ಚೆನ್ನಾಗಿದ್ರೆ ತಾನೇ ನಾವು ನಡೆಯೋದಕ್ಕೆ ಸಾಧ್ಯ, ಹೌದಲ್ಲ? ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಜಡಾತ್ಮಿಕ, ಈ ಜಡ ಸೃಷ್ಟಿಯನ್ನೇ ಆತ್ಮವಾಗಿ ಇಟ್ಕೊಂಡಿದ್ದವಳು, ಅದಕ್ಕೆ ಅವಳು ಗಾಯತ್ರಿ. ಗಾಯತ್ರಿ ಅಂದ್ರೆ ಏನು? ಗಾನ ಮಾಡುವವರನ್ನ ಆ ತ ಜನ್ಮರಹಿತಳಾಗಿ ಮಾಡಿಬಿಡ್ತಾಳಂತೆ. ಅದಕ್ಕೆ ವೇದ ಜನನಿ ಅವಳು. ಅಂತಹ ಗಾಯತ್ರಿ ಮಾತೆಗೆ ನನ್ನ ನಮಸ್ಕಾರಗಳು. ವ್ಯಾಹೃತಿ ಅಂದ್ರೇನು? ವಿಶೇಷ ಮಂತ್ರವನ್ನು ಹೊಂದಿದ್ದವಳು ವ್ಯಾಹೃತಿ ಸ್ವರೂಪ. ಸಂಧ್ಯಾ, ಸೂರ್ಯ ಸಂಬಂಧಿತವಾಗಿರುವಂತಹ ಸಂಧಿಕಾಲದಲ್ಲಿ ಬೆಳಗಿಸುವಂತಹ ಈ ಮಧ್ಯಾಹ್ನ ಸಾಯಂಕಾಲ ಸಂಧಿ ಸಮಯದಲ್ಲಿ ಅವಳನ್ನು ಉಪಾಸನೆ ಮಾಡ್ತಾರೆ ಅಂತರ್ಥ. ದ್ವಿಜ ಬೃಂದ ನಿಷೇವಿತ, ಬ್ರಾಹ್ಮಣರಿಂದ ಪೂಜಿಸಲ್ಪಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಜನಿವಾರ ಹಾಕಿದವರೆಲ್ಲ ಬ್ರಾಹ್ಮಣರೇ, ಅಂದ್ರೆ ಸಿದ್ಧ ಸಾಧನ ಮಾಡುವವರು, ಅವರಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಇಲ್ಲಿಗೆ ನಿಲ್ಲಿಸೋಣವೇ. ಧನ್ಯವಾದಗಳು.